ಯಾವಾಗಲೂ ರೈತರು ಇದೇ ರಸ್ತೆಯಲ್ಲಿ ಓಡಾಡಬೇಕು. ನಮ್ಮ ಸನ್ಮಾನ್ಯ ಶಾಸಕರು ಈ ಕಡೆ ಗಮನ ವಹಿಸಬೇಕು. ಇಲ್ಲಿ ಸರ್ಕಲ್ ಹಾಕಬೇಕಾಗಿತ್ತು, ಅಂಡರ್ ಪಾಸ್ ಮಾಡಿದ್ದಾರೆ, ಅದು ತುಂಬ ಅವೈಜ್ಞಾನಿಕವಾಗಿದೆ. ರೈತರು ಹೂವು ತರೋದಕ್ಕೆ ಪ್ರತಿಯೊಂದಕ್ಕೂ ಎಲ್ಲ ಕೆಲಸಕ್ಕೂ ಇದೇ ರಸ್ತೆನೇ ನಾವು ಉಪಯೋಗಿಸ್ಬೇಕಾಗಿರ್ತದೆ. ಇನ್ನು ಇಲ್ಲಿ ಆಕ್ಸಿಡೆಂಟ್ಗಳು ಬೇರೆ ಆಗ್ತಾ ಇರ್ತದೆ. ಇಲ್ಲಿ ಆ ಕಡೆ ಸರ್ವಿಸ್ ರಸ್ತೆಯಲ್ಲಿ ಒಂದು ಹಂಪ್ಸ್ ಬೇರೆ ಇಲ್ಲ. ಆ ಕಡೆಯಿಂದ ಬರುವಂಥ ವೆಹಿಕಲ್ಸು ತುಂಬ ಫಾಸ್ಟಾಗಿ ಬರ್ತವೆ. ಎಲ್ಲ ತುಂಬ ಅವೈಜ್ಞಾನಿಕವಾಗಿ ನಿರ್ವಹಿಸಿರ್ತಕ್ಕಂಥ ಈ ಕೆಲಸ ನಮ್ಮ ಸನ್ಮಾನ್ಯ ಶಾಸಕರು ಈ ಕಾರ್ಯನ ಇದನ್ನು ಈ ಕೂಡಲೇ ಇದನ್ನು ಗಮನ ಹರಿಸಿ ಇದನ್ನ ಬಗೆಹರಿಸ್ಕೊಳ್ಬೇಕಂತೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾನು ಸ್ಕೂಲ್ ಹತ್ರ ಹೋಗೋಕ್ಕೆ ಭಾರಿ ನೀರು ತುಂಬಿದೆ. ಚಿಕ್ಕಬಳ್ಳಾಪುರ ಶಾಸಕರು ಇದನ್ನ ಸ್ವಲ್ಪ ತಲೆ ಕೆಡಿಸ್ಕೊಬೇಕು.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ವಿಹಾರ್ ಅಂತ. ಸಬ್ಬನಹಳ್ಳಿ ಗ್ರಾಮ ಹುಡುಗ. ಇಲ್ಲಿ ಭಾರಿ ನೀರು ತುಂಬಿಕೊಂಡಿದೆ. ಶಾಲಾ ಘೋಷಣೆ ಎಲ್ಲ ಹುಡುಗರು ಬಾಧೆ ಆಗುತ್ತೆ.
3ನೇ ವಾರ್ಡು, ಬಾಪೂಜಿ ನಗರ, ಚಿಕ್ಕಬಳ್ಳಾಪುರ. ಇಲ್ಲಿ ರಾಜಕಾಲುವೆಗಳು, ಕುಂಟೆಗಳು, ಕೆರೆಗಳಿಗೆ ನೀರು ಇಲ್ದಿರ, ನೀರು ಹೋಗ್ದಿರ ಎಲ್ಲ ಫಿಲಪ್ ಮಾಡಿಬಿಟ್ಟವ್ರೆ. ರಾಜಕಾಲುವೆಗಳಲ್ಲೆಲ್ಲ ಬಿಲ್ಡಿಂಗ್ ಕಟ್ಕೊಂಡವ್ರೆ ಇರೋರೆಲ್ಲ. ಸುಮ್ಮನೆ ನೀರು ಬಂದರೆ ಇಲ್ಲಿ ನಮಗೆ ಜನಗಳಿಗೆ ಅಡ್ಡ ಆಗ್ತಾ ಇದೆ. TV9 ಅವರು, ಅವರು ಇವ್ರು ಬಂದ ಈ ನೀರು ನೋಡಿಬಿಟ್ಟು ಚಿಕ್ಕಬಳ್ಳಾಪುರ ಭಾರಿ ಮಳೆ ಅಂತ ಹಾಕ್ಬಿಡ್ತಾರೆ. ಒಂದು ಕೆರೆಗೂ ನೀರು ಹೋಗಲ್ಲ, ಒಂದು ಕುಂಟೆಗೂ ನೀರು ಹೋಗಲ್ಲ. ಮನೆಗಳಲ್ಲಿ ಇವಾಗ ಡಿಸ್ಟಿಕ್ ಹಾಸ್ಪಿಟ್ಲ್ ಹತ್ರ ನೋಡಿ ಹೋಗಿ, ದರ್ಗಾ ಮಾಲಲ್ಲಿ ನೋಡಿ ಹೋಗಿ, ಮಳೆ ಬಂದು ನೀರೆಲ್ಲ ಮನೆಗಳಿಗೆ ಹೋಗ್ತಾ ಇದೆ. ಅದನ್ನೆಲ್ಲ ನೋಡಿಬಿಟ್ಟು ಸುಮ್ಮನೆ ಚಿಕ್ಕಬಳ್ಳಾಪುರ ಭಾರಿ ಮಳೆ, ಭಾರಿ ಮಳೆ ಅಂತ. ಮೊದಲು ಕುಂಟೆಗಳು ಓಪನ್ ಮಾಡಿ, ರಾಜಕಾಲುವೆಗಳು ಓಪನ್ ಮಾಡಿ, ಕೆರೆಗೆ ಸ್ವಲ್ಪ ನೀರು ಬಿಡಿ, ಅವಾಗ ಚಿಕ್ಕಬಳ್ಳಾಪುರ ಎಲ್ಲ ಇಂಪ್ರೂವ್ ಆಗುತ್ತೆ. ನೀವು ಈ ಥರನೇ ಮಾಡಿದ್ರೆ ಮುಂದಕ್ಕೆ ಮನೆಗಳೇ ಇಲ್ದಿರ ಆಗೋಗ್ಬಿಡುತ್ತೆ. ಫಸ್ಟು ರಾಜಕಾಲುವೆಗಳು, ಕುಂಟೆಗಳು ಓಪನ್ ಮಾಡಿ, ದಯವಿಟ್ಟು ಮಾಡಿ.